ಧರ್ಮಸ್ಥಳ ಕ್ಷೇತ್ರದ ಗ್ರಾಮಾಭಿವೃದ್ಧಿ ಸಂಸ್ಥೆಯ ಕಾರ್ಯಕ್ರಮ ಅಂದ್ರೆ ಅದು ನಮ್ಮದೇ ಸಂಸ್ಥೆಯ ಕಾರ್ಯಕ್ರಮ ಅನ್ನೋ ಭಾವದಿಂದ ಇವತ್ತು ಇಲ್ಲಿಗೆ ಬಂದಿದ್ದೇನೆ ನಾನು. ಅನೇಕ ವರ್ಷಗಳಿಂದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಸಂಸ್ಥೆಯ ಎಲ್ಲಾ ಚಟುವಟಿಕೆಗಳಲ್ಲಿ ನಾನು ಸಕ್ರಿಯವಾಗಿ ಭಾಗವಹಿಸ್ತಿರುವಂತವನು. ನಾನು ಶಿಕ್ಷಣ ಮಂತ್ರಿ ಆದಾಗಿರ್ಬೋದು, ಸ್ಪೀಕರ್ ಆದಾಗಿರ್ಬೋದು, ಬೇರೆ ಬೇರೆ ಸಂದರ್ಭದಲ್ಲಿ ನಿರಂತರವಾಗಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯಲ್ಲಿ ಪೂಜ್ಯ ಕಾವಂದರ ಮಾರ್ಗದರ್ಶನದಲ್ಲಿ ಸ್ವಾಮಿ ಮಂಜುನಾಥನ ಆಶೀರ್ವಾದದಿಂದ ನಾನು ನನ್ನನ್ನು ತೊಡಗಿಸ್ಕೊಂಡಿದ್ದೀನಿ. ಇವತ್ತು ಇಲ್ಲಿ ಪವಿತ್ರವಾದಂತಹ ಸತ್ಯನಾರಾಯಣ ಪೂಜೆ ಸಹ ನೆರವೇರಿದೆ. ದೇವರ ಆರಾಧನೆ ಇಲ್ಲಿ ಕಾರ್ಯ ನಡೀತಾ ಇದೆ. ಒಳ್ಳೆಯದನ್ನ ಎಲ್ಲರೂ ಮಾಡ್ತಿದ್ದಾರೆ, ಆದ್ರೆ ಎಲ್ಲದರೊಳಗೂ ಮಾದರಿಯಾಗಿ ಮಾಡ್ತಾ ಇರುವುದು ಅಂದ್ರೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಸಂಸ್ಥೆ ಅನ್ನೋದನ್ನ ನಾನು ಹೆಮ್ಮೆಯಿಂದ ಹೇಳಬೇಕಾಗತ್ತೆ. ನಮ್ಮನ್ನೆಲ್ಲ ಸಂಘಟಿಸಿದ್ದಾರೆ, ನಮ್ಮನ್ನೆಲ್ಲ ಜಾಗೃತಗೊಳಿಸಿದ್ದಾರೆ. ನಮ್ಮಲ್ಲಿ ಸಮಾಜದಲ್ಲಿ ಆರ್ಥಿಕ ಒಂದು ಶಕ್ತಿ ಬೆಳೆಯುವಂತೆ, ಸಮಾಜದಲ್ಲಿ ಒಂದು ಸಮಾನತೆ ನಿರ್ಮಾಣ ಆಗುವಂತೆ, ನಾವು ಸ್ವಾವಲಂಬಿಗಳಾಗೋದಕ್ಕೆ ಬೇಕಾದಂತ ಪ್ರಯತ್ನವನ್ನ ಶ್ರೀ ಕ್ಷೇತ್ರ ಮಾಡ್ತಾನೆ ಇದೆ. ನಮಗೆ ಅನಾರೋಗ್ಯ ಆದ್ರೆ ಕ್ಷೇತ್ರ ನಮ್ಮ ಸಹಾಯಕ್ಕಿದೆ. ನಮ್ಮ ಶಾಲೆಯ ದೇವಸ್ಥಾನದ ಸಣ್ಣ ಪುಟ್ಟ ಅಭಿವೃದ್ಧಿಯ ಕೆಲಸ ಆದ್ರೆ ಧರ್ಮಸ್ಥಳ ಸಂಘ ನಮ್ಮ ಜೊತೆಗಿದೆ. ಇದಲ್ಲದೆ ನಾನು ವಿಶೇಷವಾಗಿ ಸಂತೋಷದಿಂದ ಅಭಿಮಾನ ಪಡೋದು ಅಂದ್ರೆ ಮದ್ಯವರ್ಜನ ಶಿಬಿರವನ್ನ ರಾಜ್ಯದಲ್ಲಿ ಪ್ರಭಾವಿಯಾಗಿ ಮಾಡ್ತಾ ಇದ್ದಿದ್ರೆ ಧರ್ಮಸ್ಥಳ ಮದ್ಯವರ್ಜನ ಶಿಬಿರ ಮಾಡ್ತಾ ಇದೆ. ಶಿಬಿರದಂತ ಶಿಬಿರದಿಂದ ಹಿಡಿದು ಇತ್ತೀಚಿನ ವರ್ಷದಲ್ಲಿ ಶೌರ್ಯ ತಂಡ ಅಂತ ಮಾಡಿದ್ದಾರೆ. ನನಗೆ ಗೊತ್ತಿಲ್ಲ ಖಾನಾಪುರದಲ್ಲಿ ಇದೆಯೋ?
ಇದೆ ಇದೆ ಸರ್.
ಇದೆ. ಶೌರ್ಯ ತಂಡ ಅಂತ ಮಾಡಿದ್ದಾರೆ. ಕಷ್ಟದಲ್ಲಿರೋರಿಗೆ ತಕ್ಷಣ ಸಹಾಯ ಮಾಡಲಿಕ್ಕೆ ಶೌರ್ಯ ತಂಡದವರು ಹೋಗಿ ಸಹಾಯ ಮಾಡೋದು ಮಾನವೀಯತೆ ದೃಷ್ಟಿಯಿಂದ ಬಹಳ ದೊಡ್ಡ ಒಂದು ಕೆಲಸ ಆಗ್ತಾ ಇದೆ. ನೂರ ನಲವತ್ತು ಜನ ಶೌರ್ಯ ತಂಡದಲ್ಲಿ ಇದ್ದಾರಂತೆ. ನೀವು ಇರ್ಬೋದು ಶೌರ್ಯ ತಂಡಕ್ಕೆ. ಕಿತ್ತೂರು ರಾಣಿ ಚೆನ್ನಮ್ಮನ ನಾಡಿನವರು ನಾವು. ಹಾಗಾಗಿ ಆ ಶೌರ್ಯ ತಂಡಕ್ಕೆ ಸೇರ್ಕೊಂಡು ಪ್ರಕೃತಿ ವಿಕೋಪದಿಂದ ಏನೋ ಕಷ್ಟ ಆಗತ್ತೆ, ಎಲ್ಲಿ ಏನೋ ಕಷ್ಟ ಆಗತ್ತೆ, ತಕ್ಷಣದಲ್ಲಿ ಸ್ಪಂದಿಸಿ ಕೆಲಸ ಮಾಡುವಂತವ್ರು ಇದ್ದಾರೆ. ಎಷ್ಟು ಕೆಲಸ ನಡೀತಾ ಇದೆ, ಎಷ್ಟು ಕೆಲಸ ನಡೀತಾ ಇದೆ ಶಿಕ್ಷಣದ ಬಗ್ಗೆ, ಆರೋಗ್ಯದ ಬಗ್ಗೆ, ಆರ್ಥಿಕ ವಿಷಯದಲ್ಲಿ, ಉದ್ಯೋಗದ ವಿಷಯದಲ್ಲಿ, ಕೌಶಲ್ಯ ವೃದ್ಧಿ ಮಾಡೋದ್ರೊಳಗೆ ಕೆಲಸದ ಮೇಲೆ ಕೆಲಸಗಳು ನಡೀತಾ ಇದೆ. ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಇವತ್ತು ನಮ್ಮ ರಾಜ್ಯಸಭಾ ಸದಸ್ಯರಾಗಿದ್ದಾರೆ. ರಾಜ್ಯಸಭಾ ಸದಸ್ಯರಾಗಬೇಕು ಅಂತ ಅವರೊಂದು ಪತ್ರನೂ ಕೊಡ್ಲಿಲ್ಲ, ಯಾರತ್ರ ಹೇಳಲಿಲ್ಲ. ಆದ್ರೆ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರು ಜನಕ್ಕೆ ಒಳ್ಳೇದಾಗುವಂತ, ದೇಶಕ್ಕೆ ಒಳ್ಳೇದಾಗುವಂತ, ನಮ್ಮ ಸಂಸ್ಕೃತಿಯನ್ನ ರಕ್ಷಿಸುವಂತ ಕೆಲಸವನ್ನ ಪೂಜ್ಯ ಕಾವಂದರು ವೀರೇಂದ್ರ ಹೆಗ್ಗಡೆ ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಒಂದು ಗೌರವದ ರೀತಿಯಲ್ಲಿ ರಾಜ್ಯಸಭಾ ಸದಸ್ಯರನ್ನ ಮಾಡಿ ಅವರಿಗೊಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮೂಲಕ ಬಹಳ ಒಳ್ಳೆಯ ಕೆಲಸಗಳು ನಡೀತಾನೆ ಇದೆ. ನಿಮ್ಮೆಲ್ಲ ಇಲ್ಲಿ ಮುನ್ನೂರಕ್ಕಿಂತ ಹೆಚ್ಚು ಸಂಘ ಇದೆ ಅಂತ ಕೇಳಿ ಬಹಳ ಸಂತೋಷ ಆಯ್ತು ನನಗೆ. ತಾಲೂಕಿನಲ್ಲಿ ಮೂರುವರೆ ಸಾವಿರ ಸಂಘಗಳಿದೆ. ಒಟ್ಟು ಆರ್ಥಿಕ ಚಟುವಟಿಕೆ ಕೋಟಿ ಕೋಟಿಗಳಲ್ಲಿ ಇರುತ್ತೆ. ಇಲ್ಲಿ ಅಂಗನವಾಡಿ ಕಳಿಸದೇ ಇರಬೇಡಿ, ಯಾವ ಮಕ್ಕಳನ್ನು ಶಾಲೆ, ಹೈಸ್ಕೂಲು, ಕಾಲೇಜಿಗೆ ಕಳಿಸದೇ ಇರಬೇಡಿ. ಮಕ್ಕಳಿಗೆ ಶಿಕ್ಷಣ ಕೊಡೋದಕ್ಕೆ ಮುಂದಾಗಿ. ಶಿಕ್ಷಣದಿಂದ ಸ್ವಾಭಿಮಾನ ಜಾಗೃತ ಆಗತ್ತೆ, ರಾಷ್ಟ್ರಾಭಿಮಾನ ಜಾಗೃತ ಆಗತ್ತೆ. ಅದಾಗ್ಬೇಕು. ಹಾಗೆ ಪ್ರಯತ್ನವನ್ನು ಮಾಡೋಣ. ನಮ್ಮೆಲ್ಲರಲ್ಲಿ ಶ್ರೀ ಮಂಜುನಾಥನ ಆಶೀರ್ವಾದವನ್ನ ನಾನು ಪ್ರಾರ್ಥಿಸ್ತಾ, ಲಕ್ಷ್ಮೀ ದೇವಿಯ ಸ್ಥಳೀಯ ಎಲ್ಲಾ ದೇವತೆಗಳನ್ನು ಪ್ರಾರ್ಥಿಸ್ತಾ, ಇವತ್ತು ಸತ್ಯನಾರಾಯಣ ದೇವರ ಪೂಜೆ ಆಗಿದೆ, ದೇವರನ್ನೂ ಸಹ ಪ್ರಾರ್ಥಿಸ್ತಾ, ನಮಗೆಲ್ಲ ನಮ್ಮ ಧರ್ಮ ಸಂಸ್ಕೃತಿಯ ರಕ್ಷಣೆ ಮಾಡೋದಕ್ಕೆ, ದೇಶ ಮೊದಲು ಅನ್ನುವಂತ ಒಂದು ಇಚ್ಛಾಶಕ್ತಿಯನ್ನ ಜಾಗೃತಗೊಳಿಸೋದಕ್ಕೆ ದೇವಾನು ದೇವತೆಗಳು ನಮಗೆ ಆ ಪ್ರೇರಣೆಯನ್ನು ನೀಡಲಿ, ಆಶೀರ್ವಾದವನ್ನು ಮಾಡ್ಲಿ ಅಂತ ಹೇಳ್ತಾ, ಇವತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿರುವಂತ ನಿಮ್ಮನ್ನೆಲ್ಲ ನೋಡಿ ಸಂತೋಷವಾಗಿದೆ ಅಂತ ಹೇಳ್ತಾ, ನಾನು ಅನಿವಾರ್ಯವಾಗಿ ಕಿತ್ತೂರಿನ ಒಂದು ಹೋರಾಟದಲ್ಲಿ ಭಾಗವಹಿಸಬೇಕಾಗಿದೆ. ನಮ್ಮ ವೇದಿಕೆ ಮೇಲಿರುವಂತವರು ಗಣ್ಯರು, ಸಂಘಟಕರು, ತಾವೆಲ್ಲರೂ ಅನ್ಯತಾ ಭಾವಿಸದೆ ಮತ್ತೊಮ್ಮೆ ಬರ್ತೇನೆ, ನಿಮ್ ಜೊತೆಗೆ ಇದ್ದೇನೆ. ಈಗ ಐದು ವರ್ಷ ಅಲ್ಲ, ಮುಂದೆ ಕಡೆಗೆ ಇರ್ತೇನೆ ನಾನೇ ನಿಮ್ ಜೊತೆಗೆ, ಯಾವತ್ತೂ ನಿಮ್ಮ ಮಧ್ಯದಲ್ಲಿ ಇರ್ತೇನೆ ಅಂತ ಹೇಳ್ತಾ ಎಲ್ಲ ಸೇರಿ ಅಭಿವೃದ್ಧಿ ಮಾಡೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.